ಆ ಬೀರ್ನಾಗೆಲ್ಲ ಹುಡುಕ್ತೆ, ಎಲ್ಲೂ ಇಲ್ಲ ಒಡವೆ. ಹಾಂ, ಎಲ್ಲಾತು ಅದು, ಎಲ್ಲೋತು ಅದೇ? ಅಲ್ಲೇ ಇಕ್ಕಿದ್ದೆ, ಬೀರ್ನಾಗೆ ಇಕ್ಕಿದ್ದೆ ಒಡವೆ ನಾನು.
ಆವಾಗಲೇ ಹೇಳಿದ್ದಮ್ಮ, ನಾನು ನೋಡಿಲ್ಲ, ಯಾವ ಒಡವೆ ನೋಡಲಿಲ್ಲ, ಯಾತ ನೋಡಲಿಲ್ಲ ನಾನು ಅಂತ ಹೇಳಿ. ನೀನೇ ತಾನೇ ತೆಗ್ದಿಕ್ತಾಳು, ನೀನೇ ಎಲ್ಲಿಕ್ಕಿದೆಯೋ ಏನೋ, ಯಾರಿಗೆ ಗೊತ್ತು? ಹಾಂ, ನಾನು ಕೇಳಿದರೆ.
ಅಯ್ಯೋ ದೇವ್ರೆ, ಯೋಟೊಂದು ಒಡವೆ ಅಲ್ಲೇ ಇಕ್ಕಿದ್ದೆ ಬೀರ್ನಾಕೆ. ನಡಿ, ಕಂಪ್ಲೇಂಟ್ ಕೊಡೋಣ ನಡಿ. ಯಾರೋ ಹೊತ್ಕೊಂಡು ಹೋಗ್ಯಾರ ನಾನು ಒಡವೆನ. ಎಲ್ಲ ನೋಡ್ಕೆ ಬಿಟ್ರಾ ಎಲ್ಲನ ಚೆನ್ನಾಗಿದ್ದಾವೆ ಅಂತ ಹೇಳಿ ಎಲ್ಲ ನೋಡ್ದವರು. ದಾರಿಗೆ ಹೋಗಾರ ಬಾಟೆರೆಲ್ಲ ನೋಡ್ಕೊಂಡು ಹೋದ್ರು. ಯಾನ ಮುಂಡೆ ಹೊತ್ಕೊಂಡು ಹೋದ್ರು ಏನೋ.
ನಾನು ಅದಕ್ಕೆ ಬುಡ್ಕಂಡೆ, ದಾರಕ್ಕೆ ಇಕ್ಕೊಂಡು ತೋರಿಸ್ಬೇಡ ಕಣೆ, ತೋರಿಸ್ಬೇಡ ತೋರಿಸ್ಬೇಡ ಅಂತ ಯೋಟ್ ಬುಡ್ಕೊಂಡ್ರು ನೀನು ಕೇಳಲಿಲ್ಲ. ಹಾಂ, ದಾರಕ್ಕೆ ಇಕ್ಕೊಂಡು ಇಲ್ಲಿ ತೋರಿಸ್ತಾ ಕುಕ್ಕಂಡೆ, ಅದಕ್ಕೆ ಓದ್ಕೊಂಡು ಹೋದ್ರು. ಹಾಂ, ಹೋಗು ಮತ್ತೆ. ಇಂಥ ಕಾಲದಾಗೆ ದಾರಕ್ಕೆ ಇಕ್ಕೊಂಡು ತೋರಿಸಿದ್ರೆ ಬಿಡ್ತಾರೆ ಜನ? ಇವಾಗಲೇ ಇನ್ನು ಕಳ್ತನ ಅವು ಇವು ಜಾಸ್ತಿ ಆಗ್ತಾ ಇದ್ದಾವೆ. ಅಂಥದ್ರಾಗ ನೀನು ದಾರಕ್ಕೆ ಬಟ್ಟೆ ಕಿಕ್ಕೊಂಡು ನೀನು ತೋರಿಸ್ತಾ ಕುಕ್ಕೊಂಡ್ರಿಲ್ಲ, ನಾನು ಬಿಟ್ಟಾರೇನಿ. ನೋಟೊಂದು ನಡುವೆ ಐತಿ ಅಂತ ಎಲ್ಲ ಹೊತ್ಕೊಂಡು ಹೋಗಿ ಅವ್ರು ಯಾರನ್ನ.
ಇವಾಗ ಏನು ಮಾಡೋಣ ಏನೋ. ಅಲ್ಲ, ಯಾರು ತಗೊಂಡೋಗ್ಯವ್ರೆ ಅಂತ ಕಂಪ್ಲೇಂಟ್ ಕೊಡೋಣ? ಯಾರು ತಗೊಂಡೋಗ್ಯವ್ರೆ ನಮ್ಮ ದೊಡ್ಡವೇನ? ಹಾಂ, ಯಾರು ತಗೊಂಡೋಗ್ಯವ್ರಪ್ಪ? ಯಾರು ತಗೊಂಡು ಹೋಗ್ಯವ್ರೆ ಇವಾಗ? ಅಯ್ಯೋ, ನಮ್ಮ ದೊಡವೆ ಏನಾಯ್ತು? ಅಯ್ಯೋ, ಯೋಟೊಂದು ಒಡವೆ ನನಗೆ ಯಪ್ಪ, ಒಡವೆ ಕಳ್ಕೊಂಡಿರೋಕ್ಕಾಗಲ್ಲ. ಈಗ ಕೊಳ್ಳಕ್ಕೆ ಒಂದು ಸರ ಹಾಕ್ಕೊಂಡಿದ್ದೀನಿ, ಅಷ್ಟು ಬಿಟ್ಟರೆ ಇನ್ನಿದ್ದಿದ್ದೆಲ್ಲ ತೆಗ್ದಿಕ್ಕಿದ್ದೆ, ಬಳೆಗಳು ಎಲ್ಲ ತೆಗ್ದಿಕ್ಕಿದ್ದೆ. ನೋಟೊಂದು ಒಡವೆ ಇತ್ತು. ಏನಾತಪ್ಪ ಏನಾತಪ್ಪ ಅಮ್ಮಂಗಾಗ್ತೈತೆ ಇವಾಗ. ನನಗೆ ಒಡವೆ ಬೇಕು.
ಯಾರನ್ನು ನೋಡ್ಕೊಂಡಿದ್ದಾರೆ ಮಾಡ್ಯಾರ ತಗ.
ಇರ್ತಾರಲ್ಲ ನನ್ನ ವೈರಿಗಳು, ಯಾವಳನ ನೋಡ್ಕೊಂಡು ಮಾಡ್ಯಾವ್ರೆ. ಅದು ಯಾವಳ ಅಂತ ಗೊತ್ತಾಗಬೇಕು. ನಾನಂತೂ ಏನಿಲ್ಲ. ಯಾಕೆ ನಾಗಿಣಕಯ್ಯ, ಯಾಕೆ ಹಿಂಗೆ ಬೈಕಿಂತ ಇದೆಯಾ? ಒಡವೆ ಕಣೆ ಶೈಲು, ನಂದು ಎಷ್ಟೊಂದು ಒಡವೆ ಇತ್ತು, ಎಲ್ಲ ಯಾವಳ ಹೊತ್ಕೊಂಡು ಹೋಗ್ಯಾವಳೆ. ಅದು ಯಾವಳ ಅಂಬುದು ಗೊತ್ತಾಗಬೇಕು. ನಾನಂತೂ ಏನು ಸುಮ್ಮನೆ ಬಿಡಲ್ಲ ಅವ್ರನ್ನ. ನನಗೇನ ಆ ರಂಗಿ ಮೇಲೇ ಅನುಮಾನ. ಇವಳು ಹೇಳ್ತೀನಿ, ಅವಳೇ ಹೊತ್ಕೊಂಡು ಹೋಗಿರೋದ ರಂಗಿ, ಇನ್ಯಾರು ಹೊತ್ಕೊಂಡು ಹೋಗಿಲ್ಲ. ಅವಳು ನಾನು ಮಾಡಿಸಿರೋ ಒಡವೆ ಅವಳ ತಗ ಒಂದು ಇಲ್ವಲ್ಲ, ಒಂದು ಜೊತೆ ಕಿವಿ ಕಿಕ್ಕಿ ಮಕ್ ಸಮೇತ ಇಲ್ವಲ್ಲ. ಅದಕ್ಕೆ ಅವಳೇ ಹೊತ್ಕೊಂಡು ಹೋಗಿರೋದು ಅನ್ನಿಸ್ತೈತೆ ನನಗೇನಾನ. ಹಾಂ, ಇದ್ರೂ ಇರ್ಬೋದು, ಇದ್ರೂ ಇರ್ಬೋದು. ಅವಳೇ ಅನಿಸುತ್ತೆ ರಂಗಮ್ಮ ಏನಾದ್ರೂ. ಅಲ್ಲ, ನೀನು ಮರಕ್ಕಿಕೊಂಡು ತೋರಿಸ್ದೆ ಹೇಳು, ಎಲ್ಲಿಗೆ ಹೋಗಿದ್ದೆ? ನೀವು ಇರಲಿಲ್ಲ, ಎಲ್ಲಿಕ್ಕಿದ್ದೆ, ಏನು ಎತ್ತ? ಅಲ್ಲ, ನಮಗೇನು ಗೊತ್ತೇ ಇಲ್ಲಪ್ಪ, ನೀನು ಹೇಳ್ತಾ ಇರ್ಬೇಕಾದ್ರೆ ಗೊತ್ತಾಗಿದ್ದು. ಅಲ್ಲ, ಹಂಗಾದ್ರೆ ಯಾರಿಗೂ ಗೊತ್ತಿಲ್ಲ ಇನ್ನೂ?
ಈಗ ನೋಡಕ್ಕೆ ಹೋದ್ಲು, ಅಲ್ಲಿ ಇರಲಿಲ್ಲ, ಸಿಗಲಿಲ್ಲ ಒಡವೆ. ಅದಕ್ಕೆ ನಾನು ಕೇಳಿದ್ಲು, ನಾನು ನೋಡಿಲ್ಲಮ್ಮ ಅಂತ ಹೇಳಿ. ನಾನು ಅದಕ್ಕೆ ಹೇಳ್ತಿದ್ದೆ, ನಾನು ನೋಡಿಲ್ಲಮ್ಮ ಒಡವೆ ಎಲ್ಲಿಕ್ಕಿದ್ಲ ಏನೋ, ನಾನು ಯಾತಕ್ಕೆ ನೋಡೋಣ ಹೇಳು.
ಅಯ್ಯೋ ದೇವ್ರೆ, ಹಂಗಾದ್ರೆ ಯಾರ ಆಗಿಲ್ಲವ್ರು ತಗೊಂಡೋಗಿರೋ. ಎಷ್ಟೊಂದು ಒಡವೆ ಇತ್ತು ನಾಗಿಣಕ್ಕ ಹೆಂಗೇನೆ. ಹ್ಞೂ ಕಣೆ, ಎಷ್ಟೊಂದಿತ್ತು. ಯಾವಳೆ ಸಾಂದ್ ಬಂದಿತ್ತೋ ಏನೋ, ತಗೊಂಡೋದೆ ಹೋಗ್ಯವ್ರೆ ನನ್ನ ಒಡವೆ ಅಂತ ಆಸೆ ಏನಕ್ಕಿತ್ತು ಅಂತಲೇನೆ. ಅಯ್ಯೋ, ನೋಡ್ತಾ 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 ಕೆಮ್ಮನ ಅಮ್ಮಂಗಾಗೋದು. ಯಾರೋ ನೋಡ್ಕೊಂಡು ತಗೊಂಡೋಗ್ಯವ್ರೆ. ಬೋಡ್ಕಂಡು. ಒಡವೆನ ಮನೆಗೆ ಇಕ್ಕೆ ಬೇಡ ಕಣೆ, ಬ್ಯಾಂಕ್ನಾಗ ಇಕ್ಕೆ, ಬ್ಯಾಂಕ್ನಾಗ ಇಕ್ಕೆ ಅಂತ ಎಲ್ಲ ನೇಗ್ಲಿಕ್ಕಿದ್ಲು. ಬೇವರ್ಸಿ ಮಂಡಿ. ನಮ್ಮ ಮನೆಯವರು, ನಮ್ಮ ತವ್ರ ಮನೆಯವರು ಹೊಲ ಕೊಟ್ಟಿರೋದೆಲ್ಲ ಮಾರಿಸಿಳು, ಮಾಡಿ ಒಡವೆ ಮಾಡಿಸ್ಕೊಂಡ್ರು. ನಾನು ಇರಲಿ ಕಣೆ, ಇರಲಿ ಕಣೆ, ಹೆಂಗ ಭೂಮಿ ಒಂದಲ್ಲ ಒಂದಿನ ರೇಟ್ ಆಗ್ತವೆ, ಹೊಲ್ಗಳೆಲ್ಲ ನಾವು ಸಖತ್ ರೇಟ್ ಆಗ್ತವೆ, ಅವನೇನು ಯಾರು ಕೂತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಬುಡ್ಕಂಡೆ. ಹ್ಞೂ, ಒಡವೆನೂ ರೇಟ್ ಆಗುತ್ತೆ, ಅದಕ್ಕಿಂತ ತ್ರಿಬಲ್ ಆಗುತ್ತೆ ಅಂತ ಹೇಳಿ ಮಾಡಿಸಿದ್ಲು. ಹ್ಞೂ, ಎಲ್ಲ ಜಾಸ್ತಿ ಆಗುತ್ತೆ ಅಂತ ಮಾಡಿಸಿಕೊಂಡ್ಲು. ಒಡವೆ ಯಾರಾನ ಹೊತ್ಕೊಂಡು ಹೋಗ್ಯವ್ರೆ, ಅದನ್ನು ಬೈಲಕ್ಕೆ ತಂದು ಎಲ್ಲ ತೋರಿಸ್ಕೊಂಡು ಅಟ್ಟೊಂದು ಒಡವೆನ ಏನು ಮಾಡಿ ಯಾರಾನ ಬಿಟ್ಟಾರೆ. ಹ್ಞೂ, ಎಲ್ಲನ ತಗೊಂಡು ಹೋಗ್ತಾರೆ. ಹ್ಞೂ, ಅಷ್ಟೇ. ಇನ್ನು ಕೈ ಕಟ್ಕೊಂಡು ಸುಮ್ಮನೆ ಕುಕ್ಕ, ಇಲ್ಲಾಂದ್ರೆ ಮೂರಾದಿಕ್ಕೆ ಹೊಡಿತಕ್ಕೆ ಹೋಗಿ ಮಣ್ಣೈತೆ ಬಾಯಿ ಬಡ್ಕ. ಹ್ಞೂ, ಯಾಕೆ ಬರಂಗೈತಿ, ಹೋಗಿರೋದಷ್ಟೇ ಹೋತು. ಹ್ಞೂ, ಇನ್ನು ಮರ್ತ್ಕೋಬೇಕು ನೀನು ಒಡವೆನ. ಅಲ್ಲ, ಮನೆ ಪಟ್ಟಿ ಒಡವೆ ಇಕ್ಕಿ ಮನೆ ಬಾಗಿಲು ಬಿಟ್ಟು ಹೋಗ್ತಾರೇನಿ ಎಲ್ಲಗನ ಅದೇ ಹೋಗ್ತಾಳೆ. ನಾನು ನಂದೊಂದು ಫ್ರೆಂಡ್ದೊಂದು ಮದ್ವೆ ಇತ್ತ, ಯಪ್ಪನ ಕರೆದೆ. ಯಪ್ಪಿಲ್ಲ, ನಾನು ಡ್ಯೂಟಿಗೆ ಹೋಗ್ಬೇಕಂತ. ಯಪ್ಪ ಡ್ಯೂಟಿಗೆ ಹೋತು, ನನ್ನ ಮದುವೆ ಮುಹೂರ್ತ ಮುಗಿಸಿ ಬರೋಣ ಅಂತ ಹೋದೆ ನಾನು. ನಾನೆಲ್ಲ ಒಡವೆ ಹಾಕ್ಕೊಂಡು ಹೋಗಿದ್ರು, ಹೋಗ್ತಿದ್ದೆ. ಸಹ ಸಿಂಪಲಾಗಿರಲಿ ಅಂತ ಒಂದು ಸರ ಹಾಕ್ಕೊಂಡು, ಏನು ಲೋಕಲ್ ಮದುವೆ ಅಲ್ಲ, ಸಾವ್ಕಾರ ಮದುವೆ ಆಗಿದ್ರೆ ಸಾವ್ಕಾರ್ಗೆ ಎಲ್ಲ ಒಡವೆ ಹಾಕ್ಕೊಂಡು ಹೋಗ್ತಿದ್ದೆ. ಬಡವ್ರ ಮದುವೆ ಎಲ್ಲ ಏ ಬಿಡತ್ತಲ್ಲ, ಹೆಂಗೋದ್ರು ಯಾರೇನು ನೋಡಂಗಿಲ್ಲ ಅಂತೇಳಿ ಲೋಕಲ್ ಮದುವೆಗೆ ಹಂಗೆ ಲೋಕಲಾಗೆ ಹೋಗಿದ್ದೆ ನಾನು. ಹ್ಞೂ, ಲೋಕಲಾಗೇ ಬಿಡು ಅಂತ ಹೇಳಿ ಹೋಗಿದ್ದೆ. ಹ್ಞೂ, ಎಲ್ಲ ಒಡವೆ ಹಾಕ್ಕೊಂಡು ಹೋಗಿದ್ರು, ಹೋಗ್ತಿದ್ದೆ ಅನ್ನಿಸ್ತೈತೆ. ನಾನು ಬಿಡು ಇರುತ್ತೆ ಮನೆಯಾಗೆ ಅಂತ ತಿಳ್ಕೊಂಡಿದ್ದೀನಿ. ಆದರೆ ನನ್ನ ಮುಂಡೆರ ನೋಡಿ ಹಿಂಗೆ ಮಾಡ್ಯಾವ್ರೆ. ಹ್ಞೂ, ನೋಡ್ದವ್ರು ಹಿಂಗೆ ಮಾಡಿರೋದು. ಹ್ಞೂ, ಮತ್ತು ನೋಡ್ದವ್ರು ಯಾರನ ಹಿಂಗೆ ಮಾಡ್ಯಾವ್ರೆ. ಹ್ಞೂ, ನೋಡು, ನೀನು ಸ್ವಲ್ಪ ಎಚ್ಚರಿಕೆಗಿದ್ದಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ. ಆ ಒಡವೆನ ನೀನು ಸುಮ್ಮನೆ ಎಲ್ಲ ನನ್ನ ಬ್ಯಾಂಕ್ ಒಳಗೆ ಇಕ್ಬೋದಾಗಿತ್ತು. ನೋಡು ಹೆಂಗೆ ಇವಾಗ ಸುಮ್ಮನೆ ಉಂಡಂಗಲ್ಲ ತಿನ್ನಂಗಲ್ಲ ಎಷ್ಟೋ ಒಂದು ಒಡವೆ ಸ್ವಲ್ಪ ಪಾಪ. ಯಾಕೆ ಶೈಲು ಹಿಂಗೆ ಮಾತಾಡ್ತಾ ಇದ್ದೀರಾ? ನೋಡು ಯಾಕ ಲಲಿತಕಯ್ಯ ರಂಗಮ್ಮ ಒಡವೆ ಹೊತ್ಕೊಂಡು ಅದೇ ಹೋಗ್ಯವಳಂತೆ ನಾಗೇಣಿನ ಅಕ್ಕನವ. ಹ್ಞೂ, ಹಂಗೆ ಮಾಡಬಾರ್ದು. ಒಡವೆ ಅವಳ ಯಾಕಪ್ಪ ಹೊತ್ಕೋಬೇಕು? ಅವಳ ಹೊತ್ಕೊಂಡ್ರೆ ಇವಳಿಗೆ ಏನಪ್ಪ ಸಿಗಂಗೈತೆ? ಅಲ್ಲ, ಇಂಥವೇ ಮಾಡೋದು. ಹಾಂ, ನೋಡು ಮಾತಾಡ್ಸಲ್ಲ ಅಂತ ಹೇಳಿ. ಹೌದೇನು ರಂಗಮ್ಮ ಹೊತ್ಕೊಂಡು ಹೋಗ್ಯಾಳ ಒಡವೆನ?
ಅವಳೇ ತಾಂಡಿರೋದು ನಮ್ಮ ನಾಗಿಣಿ ಒಡವೆನ, ಇನ್ಯಾರೂ ತಾಂಡಿಲ್ಲ. ಅವಳು ಬಿಟ್ಟರೆ ಇನ್ಯಾರೂ ತಾಂಡಿಲ್ಲ. ಹ್ಞೂ, ಅವಳೇ ತಾಂಡಿರೋದು, ಅವಳೇ ತಾಂಡಿರೋದು. ನಾನು ಹೇಳ್ತಾ ಇದ್ದೀನಲ್ಲ, ಅವಳೇ ತಾಂಡಿರೋದು. ಹ್ಞೂ, ಅವಳು ಸಿಗೆ ಬೀಳಬೇಕು ಆವಾಗಿರೋದು. ಹ್ಞೂ, ಬರಲಿ ಇಲ್ಲಿ ರಂಗಿ. ಹ್ಞೂ, ಅವಳೇ ತಾಂಡಿರೋದು, ಇನ್ಯಾರೂ ತಾಂಡಿರೋದಕ್ಕೆ ಸಾಧ್ಯನೇ ಇಲ್ಲ. ಅವಳೇ ಒಡವೆನೆಲ್ಲ ಹೊತ್ಕೊಂಡು ಹೋಗ್ಯವಳೆ. ಹ್ಞೂ, ನಮ್ದು ಅಲ್ಲ, ಅವಳಿಗೆ ಎಷ್ಟು ಇರಬೇಡ, ಒಡವೆನೆಲ್ಲ ಹೊತ್ಕೊಂಡು ಹೋಗ್ಯವಳಲ್ಲ ತಡಿ. ಹಾಂ, ಅವಳಿಗೆ ಐದಾವೆ.
ಅಲ್ಲ, ನೋಡಿ ಮಾಡಿ ಮಾತಾಡಬೇಕು. ಇವಾಗ ಏನೋ ನಾನು ತಗೊಂಡಿಲ್ಲ, ನಾನು ತಾಣಿಲ್ಲ ಅಂಬತ್ತಿಗೆ, ನಾನು ತಾಂಡಿಲ್ಲ, ನಾನು ತಾಣಿದ್ನಿ ಎಂಬತ್ತಿಗೆ ಏನು ಸಾಕ್ಷಿ, ನಾನೇ ತಾಣಿದ್ನಿ ಎಂಬಕ್ಕೆ ಅಂತ ಕೇಳ್ತಾರೆ. ಹ್ಞೂ, ಸಾಕ್ಷಿ ಇಲ್ಲದೆ ಯಾರ ಮೇಲೆ ಯಾರೂ ಹೇಳೋಕ್ಕಾಗಲ್ಲ. ಹ್ಞೂ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಎಲ್ಲ ಅವರೆಲ್ಲ ಬಾಯಿ ಬಿಡಿಸ್ತಾರೆ. ನನಗೆ ಯಾರ ಮೇಲೆ ಅನುಮಾನ ಐತೆ ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟರೆ ಅವರೆಲ್ಲನೂ ಬಾಯಿ ಬಿಡಿಸ್ತಾರೆ, ನಾಲ್ಕು ತೀಡ್ತಾರೆ. ಹ್ಞೂ, ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡ್ತೀನಿ. ಓಟ್ ಒಂದು ಒಡವೆ ಇವತ್ತು, ಹ್ಞೂ, ಒಂದು 20 ಲಕ್ಷ ರೂಪಾಯಿ ಒಡವೆ ಇವತ್ತು ಹೆಂಗೆ ನಾನು ಇವತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಏನು ಹೇಳ್ಬೇಕು ಅಂಬೋದೇ ಗೊತ್ತಾಗ್ತಾಯಿಲ್ಲ. ಅಷ್ಟು ಇವತ್ತು ನನಗೆ ಬೇಜಾರಾಗ್ತೈತೆ. ಅಷ್ಟೊಂದು ಒಡವೆ ಸಂಪಾದಿಸಿದ್ದೆ ನಾನು. ಯಾರೂ ಅಷ್ಟೊಂದು ಒಡವೆ ಸಂಪಾದಿಸಿರಲಿಲ್ಲ, ನಾನು ಸಂಪಾದಿಸಿದ್ದೆ. ಹ್ಞೂ, ಇವತ್ತು ಅದೇ ಹೊತ್ಕೊಂಡು ಹೋಗ್ಯವ್ರೆ ಅಂದರೆ ಎಷ್ಟು ಬೇಜಾರಾಗುತ್ತೆ. ಏನು ಮಾಡೋಕ್ಕಾಗಲ್ಲ. ಹ್ಞೂ, ಅಲ್ಲ, ನೀನು ನೋಡ್ಕೊಂಡು ಇಕ್ಕೆಬೇಕು ಆಟೋದ ನಡುವೆ ತಂದ ಮೇಲೆ. ಅಲ್ಲ, ನಾನು ಹೇಳ್ತಕಯ್ಯ, ಇವಾಗ ಮೊದಲೇ ಹಿಂಗಂತ ಗೊತ್ತೈತೆ. ಗೊತ್ತಿದ ಮೇಲೆ ಅಚ್ಚುಕಟ್ಟಾಗಿ ಇಕ್ಕೆಬೇಕು. ಅಚ್ಚುಕಟ್ಟಾಗಿ ಇಕ್ಕೊಂಡಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ. ಅಚ್ಚುಕಟ್ಟಾಗಿ ಇಕ್ಕೆಬೇಕು ಒಡವೆನ. ಅಚ್ಚುಕಟ್ಟಾಗಿ ಇಕ್ಕೊಂಡೊಟ್ಟು ನಿನಗೆ ಒಳ್ಳೇದು. ಹೋಗತ್ತ. ಥು, ಪಾಪ ನಮಗೆ ಬೇಜಾರಾಗ್ತೈತಮ್ಮ. ಎಷ್ಟು ಚೆನ್ನಾಗಿದ್ವೆಲ್ಲ, ಚೆನ್ನಾಗಿದ್ವಪ್ಪ ಒಡವೆ, ಚೆನ್ನಾಗಿದ್ವು. ಮದ್ವೆಗೆ ಹೋಗಿದ್ದೆ ಅಂತೆ, ಮದ್ವೆಗೆ ನಾನು ಹಾಕ್ಕೊಂಡು ಹೋಗಿಲ್ಲ. ಅದೇ ಮತ್ತೆ ಮದ್ವೆಗೆ ಹೋಗಿದ್ದಲ್ಲ, ಅವಾಗ ಹಾಕ್ಕೊಂಡು ಹೋಗ್ಬೇಕಾ ಇಲ್ವೇ? ಅಲ್ಲ, ಸುಮ್ಮನೆ ಏನು ಲೋಕಲ್ ಮದುವೆ ಅಂತ ಹಾಕೊಂಡು ಹೋಗ್ಲಿಲ್ಲಲ್ಲ ತಂಟಿ. ಏನಾದರೂ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿರೋ ಮದ್ವೆಗಾದರೆ ಹಾಕ್ಕೊಂಡು ಹೋಗ್ಬೋದಾಯಿತು. ಇಲ್ಲೇ ದೇವಸ್ಥಾನದ ಮದುವೆ ಅಲ್ಲ, ಲೋಕಲ್ ಮದುವೆಗೆಲ್ಲ ಇನ್ನೇನು ಒಡವೆ ಹಾಕ್ಕೊಂಡು ಹೋಗೋಣ ಅಂತ ಸುಮ್ಮನಾದೆ. ಯಾವುದಾದ್ರೂ ಛತ್ರದಲ್ಲಿ ಮಾಡಿರೋ ಅಂತ ಗ್ರ್ಯಾಂಡಾಗೆಲ್ಲ ಫೋಟೋ ಗೀಟೋ ಹೊಡಿತಾರಲ್ಲ, ಇಲ್ಲ ರಿಸೆಪ್ಷನ್ನು ಫೋಟೋ ವೀಡಿಯೋ ಎಲ್ಲ ಮಾಡ್ತಾರಲ್ಲ, ಅಂಥ ಮದ್ವೆಗಾದರೆ ಹಾಕ್ಕೊಂಡು ಹೋಗೋಣ. ಇಲ್ಲೇನು ಫೋಟೋ ಗೀಟೋ ಏನೂ ಇರಲಿಲ್ಲ, ಲೋಕಲಲ್ಲ, ಅದಕ್ಕೆ ಇನ್ನೇನಕ್ಕೆ ಹಾಕ್ಕೊಂಡು ಹೋಗೋಣ ಸುಮ್ಮನೆ ಒಡವೆನೆಲ್ಲ ಅಂತೇಳಿ ಸುಮ್ಮನಾದೆ. ಲೋಕಲ್ಗೆಲ್ಲ ನಾನು ಒಡವೆ ಗಿಡವೆ ಹಾಕ್ಕೊಂಡು ಹೋಗಲ್ಲ. ಏನಾದರೂ ನಾನು ಸ್ಟ್ಯಾಂಡರ್ಡ್ ಮದುವೆಗಳಿಗೆ, ರಿಸೆಪ್ಷನ್ನು ಮತ್ತು ಚೌಟ್ರಲ್ಲಿ ಮದುವೆ ಮಾಡ್ತಾರಲ್ಲ, ಆ ಥರ ಮದುವೆಗಳಿಗಷ್ಟೇ ನಾನು ಗ್ರ್ಯಾಂಡಾಗಿ ಒಡವೆ ಎಲ್ಲ ಹಾಕ್ಕೊಂಡು ಹೋಗೋದು, ಗ್ರ್ಯಾಂಡಾಗಿ ಹೋಗೋದು ನಾನು. ಲೋಕಲ್ ಮದುವೆಗೆಲ್ಲ ನಾನು ಸ್ವಲ್ಪ ಸಿಂಪಲಾಗೆ ಹೋಗ್ತೀನಿ. ಸ್ವಲ್ಪ ಕಡಿಮೆ ರೇಟಿಂದು ಸೀರೆ ಉಡ್ಕೊಂಡು, ಕಡಿಮೆ ಎಲ್ಲ ಒಡವೆ ಹಾಕ್ಕೊಂಡು ನಾನು ಹೋಗೋದು. ಲೋಕಲಲ್ಲ, ಅದಕ್ಕಾಗಿ ನಾನು ಸುಮ್ಮನೆ ಇವಾಗ ನನ್ನ ಎಲ್ಲ ಹಾಕ್ಕೊಂಡು ಹೋಗೋದು. ಅಲ್ಲೆಲ್ಲ ಫೋಟೋ ಗೀಟೋ ಏನೂ ತೆಗಿಯಲ್ವಲ್ಲ, ಸುಮ್ಮನೆ ಎಲ್ಲ ವೇಸ್ಟ್ ಆಗುತ್ತೆ, ಯಾಕೆ ಹಾಕೊಂಡು ಹೋಗೋಣ ಅಂತ ಹೇಳಿ ಹಾಕ್ಕೊಂಡು ಹೋಗಲ್ಲ ಅಷ್ಟೇ. ಏನು ಮಾಡೋಕ್ಕಾಗುತ್ತೆ ಬಿಡತ್ಲಾಗೆ. ನೋಡು, ಸಿಕ್ಕರೆ ಒಂದು ಹೋಯ್ತು, ಸಿಗಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ. ನಮ್ಮ ಒಡವೆ ನಾವು ಜೋಪಾನ ಮಾಡ್ಕೋಬೇಕು. ನಮ್ಮ ಒಡವೆ ನಾವು ಜೋಪಾನ ಮಾಡ್ಕೊಂದಿಲ್ಲದು ಆಗಲ್ಲ. ನಾವು ಒಬ್ರು ನಂಬೋಕ್ಕಾಗಲ್ಲ, ಕಾಣ್ದಲೆ ಮಾಡ್ದಲೆ ಒಬ್ರಿಗೆ ಹೇಳೋಕ್ಕಾಗಲ್ಲ. ಹಿಂಗೆ ಹಿಂಗೆ ನಮ್ಮ ಒಡವೆ ಇಲ್ಲ ಅಂತೇಳಿ ನಾವು ಹೇಳೋಕ್ಕಾಗಲ್ಲ. ಇವಾಗ ರಂಗಮ್ಮನೇ ತಗೊಂಡೈತೆ, ಯಾರು ತಗೊಂಡವ್ರೆ ಎಂಬಂಗಾಗುತ್ತೆ. ಇವಾಗ ಹೋಗಿ ಕೇಳಿದ್ರೆ ರಂಗಮ್ಮಗೆ ಬೇಜಾರಾಗುತ್ತೆ, ನಾನು ತಗೊಂಡಿಲ್ಲ ಹಿಂಗೆ ಹಿಂಗೆ ಅಂತ ಅವಳು ಗಲಾಟೆ ಮಾಡೋದು ಓಟು ಇದು. ಯಾರು ತಗೊಂಡವ್ರೋ ಏನೋ. ನನ್ನ ಮನೆಯಾಗಿದ್ದಿದ್ದು ಒಡವೆ ಕಾಣಿಸ್ತಾ ಇಲ್ಲ, ಯಾರು ಹೊತ್ಕೊಂಡು ಹೋದ್ರೋ ಏನೋ. ನನ್ನ ಒಡವೆ ನೋಡಿ ಅಂತರ್ಗು ಒಟ್ಟೂರಿಗೆ ಬಂದೈತೆ, ಅದಕ್ಕೆ ಹೊತ್ಕೊಂಡು ಹೋಗ್ಯವ್ರೆ. ಯಾರು ನನ್ನ ಮುಂದೆ ಹೊತ್ಕೊಂಡು ಹೋದ್ರೋ ಏನೋ, ಹಾಳಾಗಿ ಹೋಗ್ತಾರೆ, ನನ್ನ ಕಣ್ಣು ಮುಂದೆನೇ ಹಾಳಾಗಿ ಹೋಗ್ತಾರೆ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.